ತುಮಕೂರನ್ನ ಕಳ್ಕೊಂಡ್ರಿ ಅನ್ಸೋದಿಲ್ಲ ಈಗ ನೋಡಿ ನಾನು ಇದು ಉಸ್ತುವಾರಿ ತುಮಕೂರು ಉಸ್ತುವಾರಿ ನಾನು ಪರಮೇಶ್ವರು ಇದ್ರ ಮಂತ್ರಿಗಳಲ್ಲಷ್ಟೇ ಉಸ್ತುವಾರಿಗೆ ನನಗೆ ಆಸನ ಕೊಟ್ಟಿದ್ರು ಪರ ಪೈಕ ನನಗೇನಂದ್ರೆ ಉಸ್ತುವಾರಿನಲ್ಲಿ ಆಸನದಕ್ಕೆ ಹೆಚ್ಚು ಪ್ರಯಾರಿಟಿ ಇದೆ ತುಮಕೂರುದು ಚುನಾವಣೆ ಬಗ್ಗೆ ನಾನು ಹೆಚ್ಚು ತಲೆ ಕೆಡಿಸ್ಕೊಳ್ಳಕ್ ಹೋಗ್ಲಿ ನನ್ನೊಂದು ಕ್ಷೇತ್ರಕ್ಕೆ ಮಾತ್ರ ನಾನು ಸೀಮಿತವಾಗಿ ಇದ್ದೆ ಇಲ್ಲಿ ಮಧುಗಿರಿ ಕ್ಷೇತ್ರಕ್ಕೆ ಇಲ್ಲಿ ನೀವು ಮೊದಲೇ ಹೇಳ್ದಂಗೆ ನಾನು ಶಪಥ ಮಾಡಿದ್ದೆ ನೀವು ಗೆಲ್ಲಿಸಿದ್ರು ಅಂತ ಹೇಳಿದ್ರಲ್ಲ ನಾನು ಹೇಳಿದ್ದು ನಿಜ ಶಪಥ ಅಂತ ಭಾವಿಸ್ಬೇಡಿ ಹಾಸನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲದೆ ಇದ್ರೆ ನಾನು ಹಾಸನ ಕಡೆ ಬರೋದಿಲ್ಲ ಅಂತ ಹೇಳಿದ್ದೆ ಆಯಿತಾ ಅಷ್ಟು ನಾನು ಹೇಳ್ದಂಥ ಮಾತು ಆ ಮಾತಿಗೆ ಕ್ಷೇತ್ರದ ಜನರು ಎಲ್ಲ ಕಾರಣದಿಂದ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇದರಲ್ಲಿ ಎಲ್ಲ ಜಾತಿ ಮತನು ಬಂದಿವೆ ಎಲ್ಲ ಪಕ್ಷದ ಮತಗಳು ಕೂಡ ಗುಡ್ಸ್ವಾಮಿಗೌಡರ ಒಂದು ಹೆಸರಿನ ಆಧಾರದ ಮೇಲೆ ಹೆಚ್ಚು ಬಹುಮತ ಬರಲಿಕ್ಕೆ ಸಾಧ್ಯ ಆಗಿದೆ ಅದರಿಂದ ಈ ಕ್ಷೇತ್ರದ ಜನರು ಅಂತ ಹೇಳಿ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕೇ ಹೊತ್ತು ನಾನು ಗೆಲ್ಲಿಸಿದ್ದೀನಿ ಅಂತ ಹೇಳ್ಕೊಂಡು ಅದು ನನ್ನ ದುರಹಂಕಾರದ ಮಾತಾ ಸೊ ತುಮಕೂರಿನಲ್ಲಿ ನೀವು ಎಷ್ಟು ಪ್ರಭಾವಶಾಲಿ ಅಂದರೆ ದೇವೇಗೌಡರಿಗೆ ಸೋಲಕ್ಕೂ ನೀವು ಕಡೆ ಕಾರಣರಾಗಿದೆ ಅಂತ ನಾವೆಲ್ಲ ದೇವೇಗೌಡರು ಅವರೇ ಹೇಳ್ತಾ ಇದ್ರು ನಾನು ಸೋಲಿಸಿದ್ದು ನಾನೇನೇ ಅದರಲ್ಲಿ ನನ್ನ ಮನೆ ಏನಿಲ್ಲ ನಮ್ಮ ಕ್ಷೇತ್ರದಲ್ಲೇ ಪಿಗೆ ಎರಡು ಸಾವಿರ ಓಟ್ ಇಲ್ಲ ಒಂದು ಕಡೆ ನಾವು ಎಂಬತ್ತು ಸಾವಿರ ಓಟ್ ಕೊಡಿಸಿದ್ದೆ ಅದರಿಂದ ಅವ್ರು ಸೋದ್ರಷ್ಟೇ ಸೋಲಿಕ್ಕೆ ನಾನೇ ಕಾರಣ ನಾನೇ ಸೋಲಿಸಿದ್ದು ಅದರಲ್ಲಿ ನನ್ನ ಮನೇ ಇಲ್ಲ ನಾನು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಬಹಳಷ್ಟು ಸಭೆಗಳಲ್ಲಿ ಹೇಳಿದ್ದೀನಿ ಇವರು ಬಂದು ಎಲ್ಲ ನಮ್ಮ ಸಭೆಗಳಲ್ಲಿ ನಾನು ಸೋಲಿಸ್ಬಿಟ್ಟಿದ್ದಾನೆ ಸೋಲಿಸಿ ಸೋಲಿಸಿ ಅಂತ ಎಲ್ಲ ಎದೆ ಬರ್ಕಂಡಿದ್ದು ಕಣ್ಣಲ್ಲಿ ನೀರು ಹಾಕಿದ್ದು ನೀವು ಎಲ್ಲ ಮಾಧ್ಯಮಗಳಲ್ಲಿ ತೋರಿಸಿದ್ದೀನಿ ನಾನು ಯಾವುದೋ ಮುಚ್ಚುಮರೆ ಮಾತಾಡೋ ಅವಶ್ಯಕತೆ ನನಗೇನಿಲ್ಲ ಗೊತ್ತಾಯ್ತು ಅಲ್ಲಿ ಸೋಲಿಸಿದ್ದು ನಾನೇ ಇಲ್ಲಿ ಎಲ್ಲ ಜಾತಿ ಎಲ್ಲ ಪಕ್ಷದ ಮತದಾರರ ಸಹಕಾರದಿಂದ ಪುಟ್ಟಸ್ವಾಮಿಗೌಡ ಒಂದು ಹೆಸರಿನ ಆಧಾರದ ಮೇಲೆ ಇಲ್ಲಿನೂ ಕೂಡ ಶ್ರೇಯಸ್ ಪಟೇಲ್ ಗೆದ್ದಿದ್ದಾರೆ ಅಂತ ಹೇಳಿ ನಾನು ಈ ಕ್ಷೇತ್ರದ ಮತದಾರರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ